ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಅರವತ್ತು ಸಾವಿರ ಬಜೆಟಲ್ಲಿ ಒಂದು ಹುಂಡಾಯ್ ಸ್ಯಾಂಟ್ರೋ ಗಾಡಿ ಸೇಲಿಗೆ ಬಂದಿದೆ. ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ, ಸ್ಮೂತ್ ಇಂಜಿನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಅಂದರೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡೋದಿಲ್ಲ. ಹಂಗಾಗಿ ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir Santro,
Hyundai Santro.
Honda Santro.
ಜಿಂಕಾ ಯಾವುದು ಯಾವ್ದು ಬರುತ್ತೆ ಸರ್ ಅದು ಜಿಪ್ಪಾ?
ಇದು ಹೋಲ್ಸೇಲ್ ಸರ್, ಇದು ಎರಡು ಸಾವಿರ ಎರಡುದು ಇದ್ದಿದ್ದು ಎರಡು ಸಾವಿರ ಎರಡುದು.
ಹಾಂ.
ಗಾಡಿ ತುಂಬ ಚೆನ್ನಾಗೈತೆ.
ಓಕೆ. ಹ್ಞೂ.
ನಾಲ್ಕು ಹೊಸ ಟೈರು,
ಹ್ಞೂ.
ಎ ಸಿ, ಪವರ್ ಸ್ಟೇರಿಂಗು, ಎರಡು ಪವರ್ ವಿಂಡೋ ಬರುತ್ತೆ, ಬ್ಯಾಕ್ ವೈಪರ್ ಬರುತ್ತೆ.
ಹಾಂ.
ಗಾಡಿಯಲ್ಲಿ ಒಂದು ರೂಪಾಯಿ ಖರ್ಚಿಲ್ಲ. ಇಂಜಿನ್ ತುಂಬ ಚೆನ್ನಾಗೈತೆ, ನೂರಕ್ಕೆ ನೂರು ಇಂಜಿನ್ ಐತೆ.
ಓಕೆ.
ಹ್ಞೂ ಸರ್, ಎರಡು ಎರಡು ತಿಂಗಳು ಎಫ್ ಸಿ ಇನ್ಸೂರೆನ್ಸ್ ಐತೆ ಸರ್ ಅಷ್ಟೇ.
ಬರೀ ಎರಡು ತಿಂಗಳಿದಾವಾ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟು ಜನ?
ಓನರ್ ಸರ್ ಐದು.
Okay, kilometre sir?
Sir kilometre photo ಎಲ್ಲನೇ ಹಾಕಿರ್ತೀನಿ, ಮೀಟ್ ಮೀಟ್ರ್ ಫೋಟೋ ಹೊಡೆದು ಅದರಲ್ಲೇ ಹಾಕಿದ್ದೀನಿ.
ಓಕೆ.
ಒಂದು ಲಕ್ಷ ತೊಂಬತ್ತು ಸಾವಿರ ಓಡಿದೆ ಸರ್ ಅದು.
ಹಾಂ, ಒಂದು ಲಕ್ಷ ತೊಂಬತ್ತು ಸಾವಿರ.
ಸರ್ ತೊಂಬತ್ತು ಸಾವಿರ ಓಡಿದೆ.
ಓಕೆ, ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಒಂದೇನಾ ಸರ್. ಬ್ಲೂಟೂತ್ ಸಿಸ್ಟಮ್ ಗಿಸ್ಟಮ್ ಎಲ್ಲ ಐತೆ ಸರ್.
ಓಕೆ. ಹಾಂ.
ಇಂಟೆಲ್ ಗಿಂಟೆಲ್ ಎಲ್ಲ ಚೆನ್ನಾಗೈತೆ.
ಹ್ಞೂ.
ಯಾರಾದರೂ ಕಮ್ಮಿ ಬಜೆಟಲ್ಲಿ ಬೇಕಂದರೆ ಕೊಟ್ಬಿಡೋಣ ಸರ್. ಗಾಡಿ ತುಂಬ ಚೆನ್ನಾಗೈತೆ.
ಓಕೆ. ಬಾಡಿ ಲೈನ್ ಒರಿಜಿನಲ್ ಇದೆ, ಏನಾದರೂ ಡೆಂಟು ರೀಪೇಂಟು?
ಗಾಡಿ ಒರಿಜಿನಲ್ ಸರ್, ಒಂದು ಸ್ವಲ್ಪ ಎಲ್ಲೂ ರಸ್ಟಿಂಗು ಗಿಸ್ಟಿಂಗು ಏನೂ ಇಲ್ಲ, ವೆಂಟು ಗಿಂಟು ಏನೂ ಇಲ್ಲ.
ಹ್ಞೂ.
ಗಾಡಿ ತುಂಬ ಚೆನ್ನಾಗೈತೆ.
ಓಕೆ, ಅದೇ ಈಗ ತೊಗೊಂಡು ಓಡಿಸ್ಕೊಂಬೋದೇನು ಸಮಸ್ಯೆ ಇಲ್ಲ ಸದ್ಯಕ್ಕೆ?
ಹಾಂ ಸರ್, ಆರಾಮಾಗಿ ಓಡಿಸ್ಕೊಬೋದು, ಆರಾಮಾಗಿ ಓಡಿಸ್ಕೊಬೋದು.
ಹ್ಞೂ ಹ್ಞೂ. ಓಕೆ.
ಇಂಜಿನ್ ಐತಲ್ಲ ಸರ್, ಬಂದು ನೋಡಲಿ, ತುಂಬ ಚೆನ್ನಾಗೈತೆ ಇಂಜಿನ್.
ಹ್ಞೂ. ಹ್ಞೂ. ಓಕೆ.
ಸದ್ಯಕ್ಕೆ ಏನು ಒಂದು ರೂಪಾಯಿ ಖರ್ಚಿಲ್ಲ. ನಾಲ್ಕು ಟೈರು ಹೊಸದಾಕಿ ಒಂದು ಇನ್ನೂರು ಕಿಲೋಮೀಟ್ರೂ ಹೊಡಿಲ್ಲ ನಾವು.
ಹ್ಞೂ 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 ಹ್ಞೂ.
ಹ್ಞೂ.
ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಹ್ಞೂ, ಒರಿಜಿನಲ್ ಅಂತ ಆಯ್ತು ಸರ್.
ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಸರ್ ಅರವತ್ತು ಸಾವಿರ ಹೇಳ್ತೀನಿ ಸರ್.
ಅರವತ್ತು ಸಾವಿರ?
ಹ್ಞೂ ಸರ್.
ಓಕೆ, ಏನಾದ್ರು ಕಡಿಮೆ ಮಾಡ್ತೀರಾ?
ಹೆಚ್ಚು ಕಮ್ಮಿ ಕೊಡೋಣ ಸರ್, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಕೊಡೋಣ ಸರ್.
ಓಕೆ. ಗಾಡಿ ಇರೋದೆಲ್ಲಿ ಸರ್ ಲೊಕೇಶನು?
tumkur ಸರ್.
ಸಿಟಿನಾ?
ಹ್ಞೂ, tumkur ಸಿಟಿನೇ.
ಓಕೆ, ನಂಬರ್ ಇದೆ ಹಾಕಿರಲಾ ಸರ್?
ಹ್ಞೂ ಸರ್, ಇದೆ.
ಸರಿ ಸರ್, ಓಕೆ.